ಅಲ್ಲೋಡಿ, ನಮ್ಮ ಪ್ರಾಣ ಪ್ರಕಾರನೆಯ ಆ ರಾಹುಲು ನಾವು ಕೊಟ್ಟಿದ್ದ ಜ್ಯೂಸ ಹಿಡ್ಕೊಂಡು ನಿಂತವನೇ. ಅಯ್ಯೋ ಹ್ಞೂ ಕಣ್ ಮಮ್ಮಿ, ನಾನು ನೋಡ್ತಾ ಇದ್ದೀನಿ. ಆದರೆ ಮಮ್ಮಿ, ಅವ್ನು ಕುಡಿದ್ಮೇಲೆ ನನ್ನ ತಾನೇ ನನ್ನ ಮಕ್ ನನ್ನ ಮಕ್ಕ ತಾನೇ ನೋಡ್ಬೇಕು ಅವನು. ಅಲ್ಲಿ ನಿಂತ್ಕೊಂಡು ಮಮ್ಮಿ, ಹೆಂಗ್ ಮಮ್ಮಿ ಮಾಡೋದು ಇವಾಗ? ಸುಮ್ಮನಿರು ಮಗಳೇ, ನಿನ್ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಹೆಂಗೋ ಒಂದು ಪಿಲಾನ್ ಮಾಡ್ತೀನಿ ನೋಡು. ಹಾಂ, ಕರಿತೀನಿ ಇರು ಒಂದು ನಿಮಿಷ ಇರು. ರಾಹುಲಪ್ಪ, ರಾಹುಲಪ್ಪ, ಒಂದು ನಿಮಿಷ ಬಾಯ್ಲಿ.
ಓಹೋ, ಏನ್ರಿ, ಏನು ನಮ್ಮ ನನಗೆ ಕರಿತಾ ಇದ್ದೀರಾ? ನಿಮ್ಮನ್ನ ಯಾರು ಒಳಗೆ ಬಿಟ್ಟಿದ್ದು? ಹಾಂ, ನಡೀರಿ ಆಚೆಗೆ.
ರಾಹುಲಪ್ಪ, ಇದ್ಯಾಕೆ ನಮ್ಮ ಮೇಲೆ ಕೋಪ? ನೋಡು, ನಾವೀಗ ಹಳೇರಲ್ಲ, ನಾವೀಗ ಹೊಸ್ದಾಗಿ ಬದಲಾಗಿದ್ದೀವಿ ಕಣಪ್ಪ. ಸುಭಾಸಪ್ಪನೇ ನಮ್ಮನ್ನ ಬನ್ನಿ ಅಂತ ಕರ್ಕೊಂಬಂದಿದ್ದು, ನಾವೇನು ಬಂದಿಲ್ಲ.
ಬಟ್ ಶುಭ ಸುಭಾಷು ನಿಮ್ಮನ್ನು ಕರ್ಕೊಬಂದ? ಇಲ್ಲ ಇಲ್ಲ, ನಾನು ನಂಬಲ್ಲ. ಏನು ಮತ್ತೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು? ಡ್ರಾಮಾ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇವಾಗ ಹೋಗ್ತೀರಾ ಹೋಗಲ್ವಾ?
ಹೌದು ರಾಹುಲ್ ಅವರೇ, ಅವರೇ ಕರ್ಕೊಂಬಂದಿದ್ದು. ನೋಡಿ, ನಮ್ಮ ಮೇಲೆ ನೀವು ಯಾವ ದ್ವೇಷನೂ ಇಟ್ಕೋಬೇಡಿ. ನಾವು ನಿಮ್ಮ ಮೇಲೆ ಯಾವ ದ್ವೇಷನೂ ಇಟ್ಕೊಂಡಿಲ್ಲ. ಇನ್ಮೇಲೆ ಎಲ್ಲರೂ ಚೆನ್ನಾಗಿರೋಣ. ನ್- ನೋಡಿ, ನಮಗೂ ಸತ್ಯ ಏನು ಅಂತ ಇವಾಗ ತಿಳಿದೈತೆ ಕಣಪ್ಪ. ಭೂಮಿ ಮೇಲೆ ಇವತ್ತೇ ಇರ್ತೀವೋ ನಾಳೆಗೆ ಸಾಯ್ತೀವೋ, ಯಾಕೆ ಯಾಕೆ ಬೇಕೇಳಪ್ಪ ಈ ದ್ವಾಸ ಗೀಸ ಎಲ್ಲ? ಅದಕ್ಕೆ ನಾವು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಬಾಯ ಮುಚ್ಕೊಂಡಿದ್ದೀವಿ ಕಣಪ್ಪ. ಆ, ಬುಡಪ್ಪ, ತಲೆ ಕೆಡ್ಸ್ಕೊಬೇಡ. ಹ್ಮ್, ಕುಡಿಯಪ್ಪ, ಜ್ಯೂಸ್ ಕುಡಿತಿದ್ದೇನೋ, ನಮ್ಮಿಂದ ನಿನಗೆ ತೊಂದರೆ ಆಯ್ತೇನೋ. ಆಯ್ತು, ಹೋಗ್ಲಿ ಬಿಡಪ್ಪ, ಹೋಯ್ತೀವಿ ಬಿಡು. ನಮ್ಮಿಂದ ತೊಂದರೆ ಆಗಬಾರ್ದು ಅಷ್ಟೇ, ಹೋಯ್ತೀವಿ. ನಮ್ಮ ಲಕ್ಷ್ಮವ್ವ ಚೆನ್ನಾಗವಳೆ, ಅವಳೊಂದು ಚೆನ್ನಾಗಿ ನೋಡ್ಕೊಳಪ್ಪ.
ಗೆಳೆಯ, ಏನಾಯಿತು? ಯಾಕೆ? ಇಲ್ಲ ಮಗ, ಇವರು ಒಳಗೆ ಬಂದಿದ್ದಾರೆ. ಮಗ, ನಾನೇ ಬನ್ನಿ ನಮ್ಮ ಮನೆ ಇಲ್ಲೊಂದು ಪಾರ್ಟಿ ಇದೆ ಅಂತ ಹೇಳಿದೆ. ನೋಡು, ಅವ್ರು ಬದಲಾಗಿದ್ದಾರೆ ಕಣೋ, ಅವ್ರು ಮೊದಲಿನ ಥರ ಇಲ್ಲ. ಏನು ಬದಲಾಗಿದ್ದಾರೋ ಏನೋ, ನಂಗಂತೂ ಅವರು ನಂಬಕ್ಕೆ ಇಷ್ಟ ಇಲ್ಲ ಕಣೋ. ಹ್ಞೂ.
ಮಮ್ಮಿ, ಕುಡ್ಕೊಂಡು ಆಮೇಲೆ ಸುಭಾಸನ್ ಮಕ ನೋಡ್ಬಿಟ್ಟ ಅನ್ಕೊಂಡ್ ಮಮ್ಮಿ, ಅವನಿಂದ ಹೊಂಟೋಯ್ತಾನೆ. ಈ ಕಡೆಗೆ ತಿರುಗಿಸ್ ಮಾತಾಡ್ಸು ಮಮ್ಮಿ. ಆಯ್ತು ಆಯ್ತು, ಇರು ಒಂದು ನಿಮಿಷ. ರಾಹುಲಪ್ಪ, ಒಂದು ನಿಮಿಷ ತಿರ್ಗಪ್ಪ ಈ ಕಡೆಗೆ.
ಅಂದ್ರಿ, ಏನು ನಿಮ್ಮ ಪ್ರಾಬ್ಲಮ್ಮು? ಗೆಳೆಯ ಗೆಳೆಯ, ಕೋಪ ಮಾಡ್ಕೊಬೇಡ ನೀನು. ನೋಡು, ಆ, ಅತ್ತೆ ಮತ್ತು ಅವಳು ಮೊದಲಿನ ಥರ ಇಲ್ಲ ಅವರು. ಅವ್ರು ಇವಾಗ ಬದಲಾಗಿದ್ದಾರೆ ಕಣೋ, ಅರ್ಥ ಮಾಡ್ಕೋ. ಏನು ಬದಲಾಗಿದ್ದಾರೋ ಏನೋ, ನನಗೇನು ಗೊತ್ತು. ಹೋಗ್ಲಿ ಬಿಡು ಗೆಳೆಯ. ಆ, ಸರಿ, ಲಕ್ಷ್ಮಿ ಕರಿ. ಸರಿ ಗೆಳೆಯ, ಕರೆದು ಬರ್ತೀನಿ ಇರು.
ನಿಮ್ಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಹಾಂ, ಅಷ್ಟು ಉಗಿದ್ರು ಮತ್ತೆ ಬಂದಿದ್ದೀರಲ್ಲ. ನೋಡಿ, ನನ್ನ ಗೆಳೆಯಂಗೆ ಮೋಸ ಮಾಡ್ಬೋದು ನೀವು, ಆದರೆ ನಂಗೆ ಮಾತ್ರ ಯಾವತ್ತೂ ಮೋಸ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ನೋಡಿ, ಇಬ್ಬರು ಇಲ್ಲಿ ಇರಂಗಿಲ್ಲ ಅಷ್ಟೇ, ಹೋಗ್ತಾ ಇರಿ ನೀವು.
ಅಯ್ಯೋ ರಾಹುಲಪ್ಪ, ಇದು ಯಾಕಪ್ಪ ಯಾಕೆ ಹಿಂಗೆ ಕೋಪ ಮಾಡ್ಕೊಂಡೆ ನಮ್ಮ ಮೇಲೆ? ಬಡವ್ರ ಮೇಲೆ ಯಾಕಪ್ಪ ನಿಂಗೆಂತ ಕೋಪ? ಹೋಗ್ತೀವಿ ಸುಮ್ಮನೆರಪ್ಪ, ಹೋಯ್ತೀವಿ, ನಾವೇನು ಮಾಡೋಕ್ಕಿಲ್ಲ. ನಿನ್ನ ಪಾಡಿಗೆ ನೀನು ಜ್ಯೂಸ್ ಕುಡಿಯಪ್ಪ, ನಾವು ಹೋಯ್ತೀವಿ. ಯಾಕೆ ಯಾಕೆ ಈ ಪಟ್ಟಿ ಟೆನ್ಷನ್ ಮಾಡ್ಕೊಂಡಿಯ? ಅಲ್ಲ, ಏನೋ ಬಂದವ ನಮ್ಮೂರು ನಮ್ಮೂರು ಹುಡುಗಿ ನಿನ್ನಂಥ ದೊಡ್ಡ ಮನ್ಸನ್ ಮದುವೆ ಆಗೋಳಲ್ಲ ನಮ್ಮ ಲಕ್ಷ್ಮವ ಅಂತ ಒಂದು ಪ್ರೀತಿ ಮೇಲೆ ಬಂದು ಅಷ್ಟೇ ಕಣಪ್ಪ, ಅದು ಬಿಟ್ರೆ ಇನ್ನೇನು ಇಲ್ಲ. ಬೇಡ ಬಿಡು, ಹೋಗ್ತೀವಿ ನಮ್ಮ ಬಾಡಿಗೆ ನಾವು. ನಮಗೇನು ಮನಿಲ್ವಾ ಮಟ್ಟಿಲ್ವಾ? ಏನು ಈ ಪಟ್ಟಿಗೆ ಮಾತಾಡ್ತಿಲ್ಲ ನೀನು? ಬಿಡಪ್ಪ, ಹೋಯ್ತೀವಿ. ನಡಿನೇ ಮಗ, ಹೋಗೋಣ. ಈ ಮಮ್ಮಿ, ಒಂದು ಜ್ಯೂಸೇ ಕುಡ್ದಿಲ್ಲ, ನಿನ್ ನಿನ್ನ ವಶೀಕರಣ ಎಲ್ಲ ವೇಸ್ಟ್ ಆಗುತ್ತೆ ಆಮೇಲೆ. ಸುಮ್ಮನಿರು, ಇವಾಗ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ, ಸುಮ್ಮನಿರು. ನಿಮ್ಮ ಮಗ ನಾನು ಹೇಳಿದ ತಕ್ಷಣ ನನ್ನ ಮುಂದಕ್ಕೆ ಬಂದು ನಿಂತ್ಕೊಬಿಡು, ಆಯ್ತಾ? ಆ ಇವಾಗ ಒಂದು ಡ್ರಾಮಾ ಆಡ್ತೀನಿ, ಒಂದು ಜ್ಯೂಸ್ ಕುಡಿತಾನೆ, ಕುಡಿದು ನಿನ್ನೆ ಮೊದಲು ನೋಡ್ಬೇಕು, ಪಟ್ ಅಂತ ಬಂದು ನಿಂತ್ಕೊಬಿಡು ಇಲ್ಲಿಗೆ, ಗೊತ್ತಾಯ್ತು ತಾನೇ? ಹ್ಞೂ ಹ್ಞೂ ಸರಿ ಮಮ್ಮಿ, ಆಯಿತು. ಅದೇನು ಮಾಡ್ತೀವಿ ಬೇಗ ಮಾಡು.
ಏನ್ರಿ ಅದು ನಿಮ್ಮದು ಗುಸು ಗುಸು ಪಿಸು ಪಿಸು? ಹೋಗಿ ಅಂತ ಹೇಳಿ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ?
ಅಯ್ಯೋ ರಾಹುಲಪ್ಪ, ರಾಹುಲಪ್ಪ ನೋಡು, ನಮ್ಮ ಮೇಲೆ ನಿಂಗೆ ಕೋಪ ಐತೆ ಅಂತ ಗೊತ್ತು, ಆದರೆ ನಿಂದು ತುಂಬ ಒಳ್ಳೆ ಮನಸ್ಸು ಕಣಪ್ಪ, ಒಳ್ಳೆ ಮನಸ್ಸು. ಹ್ಞೂ, ಆ ಜ್ಯೂಸ ಕುಡಿಬೇಡಪ್ಪ ನೀನು, ಕುಡಿದ್ಗಿಡ್ದೀಯ.
ಏನು ಮಾತಾಡ್ತಾ ಇದ್ದೀರಾ? ನಾನೇ ಕುಡಿಬಾರ್ದು ಜ್ಯೂಸ್ನ? ನಿಮ್ಗೇನು ತಲೆ ಕೆಟ್ಟಿದ್ಯಾ? ಮನೆಯಿಂದ ಹೊರಗೋಗಿ ಅಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ, ಹೋಗ್ರಿ ಸುಮ್ಮನೆ. ಏನ್ರಿ ನಿಮ್ಮದು ಗೋಳು?
ಅಲ್ಲಪ್ಪ, ಒಂದೇ ಒಂದು ನಿಮಿಷ, ಒಂದು ನಿಮಿಷ ನನ್ನ ಮಾತು ಕೇಳಿಸ್ಕೊ ನೀನು. ಆ ಜ್ಯೂಸ್ ಒಳಗೆ ಆ ಲಕ್ಷ್ಮಿ ನೀನು ಹೆಂಡತಿ ವಿಷ ಹಾಕಿದ್ದ ನಾನೇ ನೋಡಿದ್ದೀನಿ ಕಣಪ್ಪ. ಕುಡಿಬೇಡ ಕಣಪ್ಪ ಜ್ಯೂಸ, ಎಸ್ದು ಬಿಡು, ಬಿಸಾಕ್ಬಿಡು. ಅವಳು ಸರಿಗಿಲ್ಲ ಕಣಪ್ಪ, ಸರಿಗಿಲ್ಲ. ನೀನು ಎಲ್ಲಾನು ದಡ್ರು ನಂಬ್ದಂಗೆ ನಂಬಿಡ್ತೀಯ, ನೀನು ಹೆಂಡ್ತಿನೂ ಹಂಗೆ ನಂಬ್ತಿಯಲ್ಲಪ್ಪ. ನೋಡು, ನಿಂಗೆ ನಾಲ್ಕು ದಿನ ಅವಳು ಒಳ್ಳೆಯದಂಗೆ ಕಂಡಿರ್ಬೋದು, ಅವಳು ನಿಜವಾದ ರೂಪ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತದೆ. ನೀನು ಆ ಜ್ಯೂಸ್ ಮಾತ್ರ ಕುಡಿಬೇಡ ಕಣಪ್ಪ, ಎಲ್ಲ ನೀನು ಒಳ್ಳೇದಕ್ಕೆ ಹೇಳ್ತಾ ಇರೋದು ನಾನು.
ಏಯ್, ನಿಮ್ಗೇನಾದ್ರೂ ಹುಚ್ಚ? ನನ್ನ ಹೆಂಡ್ತಿ ಜ್ಯೂಸಲ್ಲಿ ವಿಷ ಹಾಕ್ತಾಳ? ಏನು ಮಾತು ಅಂತ ಆಡ್ತಾ ಇದ್ದೀರಿ? ಅಪ್ಪ, ಒಳ್ಳೆ ಹುಚ್ಚರು ಸಂತೆ ಆಯ್ತಲ್ಲ ಇದು. ನಮ್ಮ ಹೆಂಡ್ತಿ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನೀನು ನಾನು ನೀವು ನನ್ನ ಹೆಂಡ್ತಿನ ಅದು ಹೆಂಗೆ ಹೆಂಗೆಲ್ಲ ಉಪಯೋಗಿಸ್ಕೊತಿದ್ರಿ ಅಂತ ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಹೇಳಿ, ಸುಮ್ಮನೆ ಹೋಯ್ತಾ ಇರ್ರಿ, ತಲೆ ತಿನ್ಬೇಡಿ.
ಹಂಗೋ ಸದ್ಯಕ್ಕೆ ನಮ್ಮನ್ನು ಹೋಗು ಅಂತನಾದ್ರೂ ಹೇಳಿ ಜ್ಯೂಸ್ ಚೆಲ್ತಿಯಲ್ಲ, ಅಷ್ಟೇ ಸಾಕು ಕಣಪ್ಪ ನಮಗೆ. ನಾನು ಹೇಳಿದ ಮಾತ ಒಂಚೂರನ್ನ ತಲ್ಗಾಕಂಡಲ್ಲ. ಸರಿ ಕಣಪ್ಪ, ಬರ್ತೀವಿ ನಾವು.
ನಡಿವ ಹೋಗೋಣ ನಡಿ. ನೋಡು, ನಮಗೆ ಬೆಲೆ ಇಲ್ಲದ ಮನೆ ತವ ಒಂದು ನಿಮಿಷವೂ ಇರಬಾರ್ದು ನಾವು, ಗೊತ್ತಾಯ್ತಾ? ನಡಿ.
ನಿಂತ್ಕೊಡ್ರಿ ಇಲ್ಲಿ ಒಂದು ನಿಮಿಷ. ಏನ್ರಿ ಏನ್ರಿ ಮಾತಾಡ್ತಾ ಇರೋದು ನೀವು? ನಿಮ್ಗೇನಾದ್ರೂ ತಲೆಗಿಲ್ಲ ಕೆಟ್ಟಾಯ್ತಾ ಹೆಂಗೆ? ಬಾಯಿಗೆ ಬಂದಂಗೆ ಆಡ್ತಾ ಇದ್ದೀರಲ್ಲ. ನನ್ನ ಹೆಂಡ್ತಿ ನನಗೆ ಜ್ಯೂಸ್ ಬಡಿಸ್ತಾಳ ಹಂಗಂತ ಅಂದ್ಬಿಟ್ಟು ಇವಾಗ ನಾನು ಜ್ಯೂಸ್ ಚೆಲ್ಬೇಕಾ? ತಲೆ ಕೆಟ್ಟಿದ್ಯಾ ನಿಮಗೆ? ನಿಂತ್ಕೊಳ್ರಿ, ನಿಮ್ಮ ಮುಂದೆನೇ ಕುಡಿತೀನಿ, ಅದೇನಾಗುತ್ತೆ ನಾನು ನೋಡೇ ಬಿಡ್ತೀನಿ.
ಬೇಡ ಕಣಪ್ಪ ರಾಹುಲಪ್ಪ, ಜ್ಯೂಸ್ ಮಾತ್ರ ಕುಡಿಬೇಡ ನೀನು, ಬೇಡ.
ನಾನು ಕುಡ್ದೇ ಕುಡಿತೀನಿ, ಅದೇನಾಗುತ್ತೆ ನೋಡೇ ಬಿಡೋಣ. ನಿಮ್ಮ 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 ಮಾತು ನಿಮ್ಮ ಊಹೆ ಎಲ್ಲ ಸುಳ್ಳಾಗಲಿ ಅಂತಲೇ ನಾನು ಬಯಸೋದು. ನನ್ನ ಹೆಂಡತಿ ನನಗೆ ಜೂ ವಿಷ ಬರೆಸ್ತಾಳ, ಎಂತ ಮಾತಾಡ್ತೀರ್ರಿ? ಇರ್ರಿ ಒಂದು ನಿಮಿಷ, ನಿಮ್ಮ ಮುಂದೆನೇ ಕುಡಿತೀನಿ, ಅದೇನಾಗುತ್ತೆ ನಾನು ನೋಡೇ ಬಿಡ್ತೀನಿ. ನಿಮ್ಮಂಥವ್ರಿಂದ ಇಡೀ ಪ್ರಪಂಚನೇ ಹಾಳಾಗೋಗುತ್ತೆ.
ರಾಹುಲಪ್ಪ, ನಿನ್ ಕೈ ಮುಗಿತೀನಿ, ಬೇಡ ಬೇಡ ಬೇಡ. ನನ್ನ ನಮ್ಮಿಂದ ನಿನ್ನ ಜೀವನ ಹಾಳಾಗೋದು ಬೇಡ. ದಯಮಾಡಿ ನಾವು ಹೋಯ್ತೀವಿ ಬೇಕಾರೆ, ಆಮೇಲೆ ನಿನ್ ಜ್ಯೂಸ ಚೆಲ್ಬಿಡಪ್ಪ, ಚೆಲ್ಬಿಡು. ನೋಡು, ಕುಡಿಯಕ್ಕೆ ಹೋಗ್ಬೇಡ ಕಣಪ್ಪ, ಬೇಡ.
ಬಾಯ ಮುಚ್ಕೊಂಡು ನಿಂತ್ಕೊಳ್ರಿ ಒಂದು ನಿಮಿಷ. ಕುಡಿತಾ ಇಲ್ವಾಗ? ಇರ್ರಿ ಒಂದು ನಿಮಿಷ, ಕುಡಿತೀನಿ, ಅದೇನಾಗುತ್ತೆ ನೋಡೇ ಬಿಡೋಣ.
ಮಾರ್ನಿ ಮುಂದ್ಕೆ.
ಕುಡ್ದೇ ಬಿಡ್ತೀನಿ, ಅದೇನಾಗುತ್ತೆ ನೋಡೇ ಬಿಡ್ತೀನಿ.
ರಾಹುಲಪ್ಪ ಬೇಡ ಕಣಪ್ಪ, ಬೇಡ.
ಅಯ್ಯೋ, ಏನಾಗ್ತಿದೆ ನನಗೆ? ತಲೆ ಎಲ್ಲ ಸುತ್ತದಂಗೆ ಆಗ್ತಿತ್ತಲ್ಲ. ಅಯ್ಯೋ, ಏನಾಗ್ತಿದೆ ನನಗೆ? ಅಯ್ಯೋ.
ರಾಹುಲ್, ಈ ಕಡೆ ನೋಡು ಒಂದು ನಿಮಿಷ.
ನಾನು ಯಾಕೆ ನಿನ್ನ ಕಡೆ? ಗೀತಾ, ಗೀತಾ.
ಹೆಂಗೆ ಮಗ ನನ್ನ ಪಿಲ್ಲಾನು? Mummy, super mummy.
Geetha, Geetha, ನನ್ನ ಬಿಟ್ಟು ಎಲ್ಲೋಗಿದ್ದೆ ನೀನು? Geetha, Geetha, I love you so much Geetha. ನಿನ್ನ ಬಿಟ್ಟು ನಾನು ಒಂದು ನಿಮಿಷನೂ ಇರಲ್ಲ Geetha. Geetha, Geetha, I love you.
ಹೆಂಗ್ ಮಗಳೇ ಪ್ಲಾನು?
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್. ಗೀತಾ, ಗೀತಾ.